ಮಂಗಳೂರು ಪಾಲಿಕೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಓಟ್ನಲ್ಲಿ ಬಿಸಿಯಾದ್ರೆ ಅತ್ತ ಕಡೆ ಮಂಗಳೂರು ನಗರದಲ್ಲಿನ ರಸ್ತೆ ಗುಂಡಿಗಳಲ್ಲಿ ಬಿದ್ದು ಜನ, ದ್ವಿಚಕ್ರ ಸವಾರರು ಕೈಕಾಲನ್ನ ಮುರ್ಕೊಳ್ತಿದ್ದಾರೆ. ಎಲ್ಲರಿಂದಲೂ ಬೈಸಿಕೊಳ್ಳುವಂತಹ ಟ್ರಾಫಿಕ್ ಪೊಲೀಸರು ನಗರದ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕಾರ್ಯವನ್ನ ಮಾಡ್ತಾ ಇದ್ದು, ಅಂತಹ ಸಂಚಾರಿ ಪೊಲೀಸ್ ಸಿಬ್ಬಂದಿ ಪುಟ್ಟರಾಮ ಗುಂಡಿ ಮುಚ್ಚುವ ಕಾರ್ಯ ಮಾಡಿ ನಗರ ಪೊಲೀಸ್ ಆಯುಕ್ತರಿಂದ ಪ್ರಶಂಸನಾ ಪತ್ರವನ್ನ ಪಡೆದಿದ್ರೆ, ಇತ್ತ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಮಂಗಳೂರು ನಗರದ ಪೂರ್ವ ಸಂಚಾರಿ ಪೊಲೀಸ್ ಠಾಣೆಯ ಎಎಸ್‌ಐ ಕೃಷ್ಣಕುಮಾರ್ ಅವರು ಕೆಟ್ಟು ಹೋದ ಕಾರನ್ನ ತಳ್ಳಿಕೊಂಡು ಹೋಗುವ ವಿಡಿಯೋ ಒಂದು ವೈರಲ್ ಆಗಿದೆ. ಈ ನಗರದ ಕೆಪಿಟಿ ಬಳಿ ವಿದ್ಯಮಾನ ನಡೆದಿದ್ದು, ಕಾರೊಂದು ರಸ್ತೆ ಮಧ್ಯದಲ್ಲೇ ಕೆಟ್ಟು ಹೋಗಿದೆ. ವಿಪರೀತ ಟ್ರಾಫಿಕ್ ದಟ್ಟಣೆ ಬೇರೆ, ಆದರೂ ಧೃತಿಗೆಡದಂತಹ ಎಎಸ್‌ಐ ಕೃಷ್ಣಕುಮಾರ್ ಕೆಟ್ಟು ಹೋದ ಕಾರನ್ನ ತಳ್ಳಿಕೊಂಡು ಹೋಗಲು ಸಹಕರಿಸಿ ಸುಗಮ ಸಂಚಾರಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ. ಕೃಷ್ಣಕುಮಾರ್ ಅವರ ಕರ್ತವ್ಯ ಪ್ರಜ್ಞೆಯನ್ನ ನಗರ ಪೊಲೀಸ್ ಆಯುಕ್ತರು ಕೊಂಡಾಡಿದ್ದಾರೆ. ಸಾಮಾಜಿಕ ಕಳಕಳಿ ಮೆರೆದ ಎಎಸ್‌ಐ ಕೃಷ್ಣಕುಮಾರ್ ಇದೀಗ ಮೈ TODAY'S HERO ಎಂದು ಮಂಗಳೂರು ನಗರ ಪೊಲೀಸ್ ಆಯುಕ್ತ ಡಾ. ಹರ್ಷ ಅವರಿಂದ ಸಬಾಷ್ಗಿರಿಯನ್ನ ಪಡೆದಿದ್ದಾರೆ.